10 ಗಂಟೆಗೆ ನಮ್ಮ ಜೊತೆ ಪಬ್ಜಿ ಆಡಿದಾರೆ. 12 o'clock suicide. ಜೊತೆಲಿದ್ದವ್ರು ಇಲ್ಲ ಅಂತ ಅಂದ್ರೆ ಅವ್ರ ಅಪ್ಪ ಅಮ್ಮ, ಅವ್ರ ಪೇರೆಂಟ್ಸ್ ಎಲ್ಲ ಹೆಂಗಿರ್ತಾರೆ?
ಅಂದ್ರೆ ಇದರಿಂದನೇ ಸತ್ತೋಗಿರೋದು.
ಆ್ಯಪಿಂದ ಸಾಲ ಮಾಡಿ ಒಂದ್ 15 ಲಕ್ಷ ತರ. ಈಗ 2021 ಅಷ್ಟೇ.
ಅಷ್ಟು ವರ್ಷಕ್ಕೆ 15 ಲಕ್ಷ ಕೊಟ್ಟಾರ ಯಾರು ಅವನಿಗೆ?
ಗೊತ್ತಿಲ್ಲ ಅದ್ ಹೆಂಗೆ ಅಂತ. ಬಡ್ಡಿಗೆ ಬಡ್ಡಿ ಆ ಥರ ಎಲ್ಲ.
ಇಲ್ಲ, ನಮಗೆ ಗೊತ್ತಿರೋರು ಆಡ್ತಾರಣ. ಆಡಬಾರ್ದು.
ಅಲ್ಲ, ಆಕ್ಚುಲಿ ನಾನೇ ಆಡಿದ್ದೀನಿ ಗೊತ್ತಾ, ಸ್ಟಾರ್ಟಿಂಗ್ ಬಂದಾಗ.
ಹೌದಾ?
ಸ್ಟಾರ್ಟಿಂಗ್ ಬಂದಾಗ ಆಡಿ 600 ರೂಪಾಯಿ ಕಳ್ಕೊಂಡು ಯಾವಾಗ ಹುಷಾರ, 600 ರೂಪಾಯಿ ಕಳ್ಕೊಂಡು ಹುಷಾರಾದೆ. ಆಮೇಲೆ ಇದು ಯಾಕೆಂದ್ರೆ ಈ ಆಪ್ಗಳು, ಸಾಫ್ಟ್ವೇರ್ ಪ್ರತಿಯೊಂದು ನಮ್ ಕಂಟ್ರೋಲ್ ಅಲ್ಲಿ ಇರಲ್ಲ.
ಹೌದು.
ಯಾವ್ದೇ ಆಪ್ ಆಗ್ಲಿ ಎಲ್ಲ ಅವ್ರ ಕಂಟ್ರೋಲ್ ಅಲ್ಲೇ ಇರುತ್ತೆ. ನಿಮಗೆ ಸ್ಟಾರ್ಟಿಂಗ್ ಗೆಲ್ಸ್ಬೇಕು ಇಲ್ಲ ನಿನ್ಗೆ ಯಾವ ಕಾರ್ಡ್ ಬೀಳ್ಬೇಕು ಅಂತ ಆಪ್ ಡಿಸೈಡ್ ಮಾಡುತ್ತೆ. ಹೆಂಗೆ ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ಸಾವಿರಾರು ಕೋಟಿ ರೂಪಾಯಿ ಕೊಟ್ಬಿಟ್ಟು ಪ್ರಮೋಷನ್ ಮಾಡಿಸ್ತಾರೆ. ಆದ್ರೆ ಎಷ್ಟು ಮಟ್ಟದ ದುಡ್ಡು ಹೋಗ್ತಾ ಇರ್ಬೋದು ಅವ್ರಿಗೆ. ಇಡೀ ಸ್ಟಾರ್ಗಳಿಗೆಲ್ಲ, ಸ್ಟಾರ್ ಕಾಸ್ಟ್ಗಳಿಗೆಲ್ಲ ಅವ್ರಿಗೆ ದುಡ್ಡು ಕೋಟ್ಯಾಂತರ ರೂಪಾಯಿ, ಸಾವಿರಾರು ರೂಪಾಯಿ.
ನಿಮಗೆ ಬಾವ ಪ್ರಮೋಷನ್ ಮಾಡಿ ಅನ್ಬಿಟ್ಟು ನಿಮ್ಗೆ ಎಷ್ಟು ಸತಿ ಬಂದಿಲ್ಲ, ನೀವು ಎಷ್ಟು ಸತಿ ಕ್ಯಾನ್ಸಲ್?
ನಮಗೆ ಕಂಟಿನ್ಯೂಸ್ ತೆಗೆದು ನೋಡ್ರೆ ಮೇಲ್ ತುಂಬಾ ಬರೀ ಅದೇ. ನೀವು ಹಾಕೋ ಪ್ರತಿ ಒಂದ್ ದುಡ್ಡುನು ಸ್ಟಾರ್ಟಿಂಗ್ ಮಾತ್ರ ನಿಮಗೆ ತೋರಿಸ್ತಾರೆ ಒಂದಿಷ್ಟು ದುಡ್ಡು ಕೊಟ್ಟು, ಆಮೇಲೆ ಉಳಿದಿದ್ದೆಲ್ಲ ಯಾವ ಕಾರ್ಡ್ ಬಿಸಾಕ್ಬೇಕು, ನಿಮ್ಮ ಹತ್ರ ಜೋಬಲ್ಲಿ ಇರೋ ದುಡ್ಡನ್ನ ಹೆಂಗ್ ಎತ್ಕೋಬೇಕು ಅನ್ನೋದು ಅವ್ರ ಕಂಟ್ರೋಲ್ ಇರುತ್ತೆ. ಕಣ್ಣು ಮುಂದೆ ಆಡೋದ್ನೇ ನಂಬಕ್ಕಾಗಲ್ಲ, ಕಣ್ಣು ಹಿಂದೆ ಆಡೋ ಅಂತ ಆಪ್ ನ, ಅದು ಅವ್ರ ಕಂಟ್ರೋಲ್ ಅಲ್ಲಿ ಇರೋ ಆಪ್ ನ ಹೆಂಗ್ ನಂಬ್ತೀರಾ?